ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಲಿಂಗನಬಂಡಿ ಗ್ರಾಮದ ಮೌನೇಶ್ವರನಿಗಿಲ್ಲ ನಿತ್ಯ ಪೂಜೆ. ಹನ್ನೆರಡನೇ ಶತಮಾನದಲ್ಲಿ ದೇವರಗೋನಾಳ, ತಿಂಥಣಿ, ವರವಿ, ಲಿಂಗನಬಂಡಿಯಲ್ಲಿ ಮೌನೇಶ್ವರರು ಪವಾಡ ಮಾಡಿದ ಸ್ಥಳಗಳು. ಲಿಂಗನಬಂಡಿ ಗ್ರಾಮದಲ್ಲಿ ಶ್ರೀ ತಿರುಪತಿ ವೆಂಕಟೇಶ್ವರ ದರ್ಶನ ಮಾಡಿಸಿದ ಸ್ಥಳ. ಅರ್ಚಕರು ಮತ್ತು ಅರ್ಚಕರ ಕುಟುಂಬ ನ್ಯಾಯಾಲಯದಲ್ಲಿ ಪ್ರಕರಣ ದಾವೆ. ರಾಮಣ್ಣ ಪೂಜಾರಿ ಹಾಗೂ ಗಂಗೂಬಾಯಿ ಕುಟುಂಬಸ್ಥರ ನಡುವೆ ನ್ಯಾಯಾಲಯದಲ್ಲಿ ಪ್ರಕರಣ. ಮೌನೇಶ್ವರನಿಗೆ ಬೀಗ ಬಿದ್ದಿದೆ. ಎರಡ್ ಸಾವಿರದ ಹತ್ತರಲ್ಲಿ ಅಂದಿನ ತಾಲೂಕು ದಂಡಾಧಿಕಾರಿಗಳಾದ ಇ ಡಿ ಬುಂಗಿಯವರು ಮೌಖಿಕವಾಗಿ ಅರ್ಚಕರ ನೇಮಕ ಮಾಡಿದ್ರು. ದಮ್ಮೂರು ಗ್ರಾಮದ ಮಲ್ಲಜ್ಜ ಬಡಿಗೇರ ಸತತ ಹದಿಮೂರು ವರ್ಷ ದೇವಸ್ಥಾನದಲ್ಲಿ ಈ ಹಿಂದೆ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಮತ್ತೆ ಪೂಜೆಗೆ ಅನುಮತಿ ಕೊಡಬೇಕು ಎಂದು ಬ್ರಹ್ಮಾನಂದ ಬಡಿಗೇರ ಸೇರಿ ವಿಶ್ವಕರ್ಮ ಸಮಾಜದ ಮುಖಂಡರು ಆಗ್ರಹಿಸಿದ್ದಾರೆ.
ನಮಸ್ಕಾರ, ನಾನು ಬ್ರಹ್ಮಾನಂದ್ ಬಡಿಗರ್ ಅಂತೇಳಿ ವಿಶ್ವಕರ್ಮ ಸಮಾಜದ ಯುವ ಮುಖಂಡನಾಗಿ. ಒಂದು ನೋವಿನ ಸಂಗತಿ ಏನಂದರೆ, ಈ ಪರಮೇಶ್ವರನೇ ವಿಶ್ವಕರ್ಮ ಸಮಾಜದ ದಂಪತಿಗಳಾಗಿರುವಂಥ ಶೇಷಮ್ಮ ಶೇಷಪ್ಪನ ಹೊಟ್ಟೆಯಲ್ಲಿ ಜನಿಸ್ತಾರೆ. ಪರಮ ಆದಿಲಿಂಗೇಶ್ವರನ ದೇವರಿಗೆ ಆ ತಾಯಿ ಹನ್ನೆರಡು ವರ್ಷ ತಪಸ್ಸು ಮಾಡಿದಾಗ ಸ್ವತಃ ನಿನ್ನ ಮಗನಾಗಿ ಜನಿಸ್ತೇನೆ ಅಂತ ಹೇಳಿದ್ರ ಪರಮೇಶ್ವರ. ಭಾರತ ದೇಶ ಮೊದಲನೇ ದೇವಸ್ಥಾನಗಳ ನಾಡು ಅಂತ ಹೇಳ್ತೀವಿ, ದೇವರುಗಳ ನಾಡು ಅಂತ ಹೇಳ್ತೀವಿ. ಇಂಥ ಒಂದು ಪರಮೇಶ್ವರನ ತಪೋಭೂಮಿ ಕೊಪ್ಪಳ ಜಿಲ್ಲೆಯ ಲಿಂಗನಬಂಡಿ ಗ್ರಾಮ. ಲಿಂಗನಬಂಡಿ ಗ್ರಾಮದಲ್ಲಿ ಬಂದು ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡಿದಂಥ ಯಾವ್ದಾದ್ರು ಜಗದ್ದೊಡೆ ಇದ್ರೆ ಅದು ಮೌನೇಶ್ವರ ದೇವರು. ಈ ಒಂದು ದೇವಸ್ಥಾನದಲ್ಲಿ ಏನು ಅರ್ಚಕರ ನಡುವೆ ಇರತಕ್ಕಂಥ ಪೂಜೆದ ಸಂಬಂಧ ವಿವಾದ ಇದ್ದು ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ. ಅವರು ಕೂಡ ನಮ್ಮ ಸಮಾಜದವರು. ಇವತ್ತು ರಾಮಣ್ಣ ಆಗಿರ್ಬೋದು, ಗಂಗೂಬಾಯಿ ಆಗಿರ್ಬೋದು, ಅವರು ಕೂಡ ನಮ್ಮ ಸಮಾಜದವರು. ನಾವು ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಅದಕ್ಕೆ ನಾವು ಏನು ಮಾತಾಡೋಕ್ಕಾಗಲ್ಲ. ಆದರೆ ಆ ಊರಿನ ದೈವ ಒಂದು ನಮಗೆ ಸುಪ್ರೀಂ ಕೋರ್ಟ್ ಇದ್ದಂಗೆ. ನಾವು ಮಾಧ್ಯಮದ ಮೂಲಕ ಆ ಊರಿನ ಜನರಿಗೆ, ಅಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಮೌನೇಶ್ವರನ ಸ್ವರೂಪಿಗಳಂತೇಳಿ ಅವರ ವಿನಂತಿಯನ್ನ ಮಾಡಿಕೊಳ್ತೇವೆ. ದೇವರ ಸ್ಥಾನದಲ್ಲಿ ದಿನನಿತ್ಯ ಪೂಜೆ ಕಾರ್ಯಗಳಿಗೆ ಜಿಲ್ಲಾಡಳಿತ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಆ ಊರಿನ ದೈವದ ಜನರು ಕೂಡ ಪ್ರತಿಯೊಬ್ಬರು ಅವಕಾಶವನ್ನ ಕಲ್ಪಿಸಬೇಕು. ಸರ್ಕಾರ ನಿರ್ಲಕ್ಷ್ಯವನ್ನ ತೋರಿದೆ. ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅಲ್ಲಿ ಯಾವುದೇ ಕೂಡ ಬೋರ್ಡ್ ಇಲ್ಲ. ಇವತ್ತು ಅರ್ಚಕರದ್ದು ಪೂಜಾ ಸಂಬಂಧ ವಿವಾದ ಇದೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆದ್ರೆ ಅವರು ಯಾರು ಪೂಜೆ ಸಲ್ಲಿಸಬಾರ್ದು ಅಂತೇಳಿ ಕೋರ್ಟ್ನಲ್ಲಿ ಸ್ಟೇ ತಂದಿಲ್ಲ. ಈ ಹಿಂದೆ ಕೂಡ ಎರಡ್ ಸಾವಿರ ಹತ್ತರ ಸಂದರ್ಭದಲ್ಲಿ ಇಡಿ ಬುಂಗಿ ಅಂತೇಳಿ ತಾಲೂಕಾ ದಂಡಾಧಿಕಾರಿಗಳಿಗೆ ಅವರು ಸ್ವಯಂ ಏನು ಜಿಲ್ಲಾಧಿಕಾರಿಗಳ ಆದೇಶದಂತೆ ಮೌಖಿಕವಾಗಿ ಆದೇಶ ಮಾಡಿ ದಮ್ಮೂರಿನ ಮಲ್ಲಜ್ಜ ಅಂತೇಳಿ ವಿಶ್ವಕರ್ಮ ಸಮಾಜದವರಿಗೆ ದೇವಸ್ಥಾನದಲ್ಲಿ ಪೂಜೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಅದೇ ರೀತಿಯಾಗಿ ಮತ್ತೆ ಅವರಿಗೆ ಅವಕಾಶವನ್ನು ಕಲ್ಪಿಸಬೇಕು. ಯಾಕಂದ್ರೆ ಅವರು ದಮ್ಮ ಮಲ್ ದಮ್ ದಮ್ಮೂರಿನ ಮಲ್ಲಜ್ಜ ಅವ್ರು ಏನಂದ್ರೆ, ಇಲ್ಲ ನಮ್ಗೆ ಯಾವುದೇ ರೀತಿಯಿಂದ ವೇತನ ಕೊಟ್ಟಿಲ್ಲ ಅಂತಂದ್ರು. ಈಗ ನಾವು ಸಮಾಜದವರು ಎಲ್ಲರೂ ಕೂಡ ಸೇರಿಕೊಂಡು ತಿಂಗಳಿಗೆ ಇಂತಿಷ್ಟು ಅಂತೇಳಿ ಅವರಿಗೆ ಕೊಡಕ್ಕೆ ನಾವು ರೆಡಿ ಇದೀವಿ. ಆ ಊರಿನ ದೈವದ ಜನರಿಗೆ ನಾನು ನಿಮ್ಮ ಮೂಲಕ ಮತ್ತೊಮ್ಮೆ ಮನವಿಯನ್ನ ವಿಶ್ವಕರ್ಮ ಸಮಾಜದ ಯುವಕನಾಗಿ ಮಾಡ್ತೀನಿ.
ಬಡಿಗೆ ಸಾಕಿನ ಮಂಡಲಗಿರಿ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ.
ಇವತ್ತು ಇವತ್ತು ಈ ವಿಚಾರ ಯಾವ ಸಂದರ್ಭದಕ್ಕಾಗಿ ಮಾತಾಡೋದು ಅಂತಂದರೆ, ನಮ್ಮ ಯಲಬುರ್ಗ ತಾಲೂಕಿನಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಸ್ಥಳವಾದಂಥ ಶ್ರೀ ಮೌನೇಶ್ವರರು ಮೆರೆದಂಥ ಸ್ಥಳ. ಇವತ್ತು ಅಂಥ ಸ್ಥಳ ಇವತ್ತು ನಮ್ಮ ವಿಶ್ವಕರ ವಿಶ್ವಕರ್ಮರ ಸಮಾಜದ ವತಿಯಿಂದ ಪೂಜೆ ಇರಲಾರದೆ ಬೀಗ ಹಾಕಿರ್ತಕ್ಕಂಥ ದೇವಸ್ಥಾನದ ಯಾವುದಾದ್ರೂ ಇತ್ತಂದರೆ ಅದು ಲಿಂಗನಬಂಡಿ ಮೌನೇಶ್ವರ ದೇವಸ್ಥಾನ ಅಂತ ಈ ಈ ಸಂದರ್ಭದಲ್ಲಿ ಹೇಳಲು ನಾನು ನೋವಿನ ಸಂಗತಿ ಆಗ್ತಿದೆ. ಯಾಕೆ ಈ ವಿಶ್ವಕರ್ಮ ಸಮಾಜದವರು ಒಗ್ಗಟ್ಟಿನಿಂದ ಆ ದೇವಸ್ಥಾನದ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಸೋಜಿಗದ ಸಂಜ ಸಂಗತಿ. ಇವತ್ತು ನಾವು ಅಲ್ಲಿರ್ತಕ್ಕಂಥ ಸ್ಥಳೀಕರು ಯುವಕರು ನನಗೊಂದು ಸಂದೇಶ ಹೇಳಿದ ಫೋನ್ ಮುಖಾಂತರ, ಅಣ್ಣರ ನಮಗಿರ್ತಕ್ಕಂಥ ಲಿಂಗನಮಂಡಿಯಲ್ಲಿ ಐತಿಹಾಸಿಕ ಸ್ಥಳ ಆದಂಥ ಮೌನೇಶ್ವರ ಜಾತ್ರೆ ಆಗ್ತಿರೋದು ನಮ್ಮ ಊರಿನಲ್ಲಿ ನವೀನ ಸಂಗತಿ. ಇದಕ್ಕೊಂದು ನೀವೇನಾದರೂ ಮಾಡಿ ನಿಮ್ಮ ವಿಶ್ವಕರ್ಮ ಸಮಾಜದ ವತಿಯಿಂದ ಇದಕ್ಕೆ ಜಾತ್ರೆ ಮತ್ತು ಪೂಜೆ ಪುನಸ್ಕಾರ ನಡೆ ಪೂಜೆ ನಡೆ ನಡೆಸಿಕೊಂಡು ಹೋಗುವಂಗ ಏನಾದರೂ ಮಾಡಿ ಅಂತೇಳಿ ನನಗೆ ಫೋ ಫೋನಿನಲ್ಲಿ ಅಲ್ಲಿರ್ತಕ್ಕಂಥ ಯುವಕರು ನನಗೆ ನಾಲ್ಕೈದು ಮಂದಿ ಯುವಕರು ಕರೆ ಕರೆಗಳನ್ನು ಹೇಳಿದರು. ಆ ಪ್ರಕಾರ ಇವತ್ತು ನಾವು ಡಿ ಸಿ ಆಫೀಸ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಅಲ್ಲಿರ್ತಕ್ಕಂಥ ಮೌನೇಶ್ವರ ದೇವಸ್ಥಾನವನ್ನು ಆದಷ್ಟು ಬೇಗನೆ ಪೂಜೆ ಮತ್ತು ಅಲ್ಲಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ ವಿಧಿ ವಿಧಾನಗಳು ನಡೀಲಿ ಅನ್ನೋ ಒಂದು ವಿಚಾರ ಮಟ್ಟಿಗೆ ನಾವಿವತ್ತು ಡಿ ಸಿ ಕಚೇರಿಯಲ್ಲಿ ಬಂದು ಮನವಿಯನ್ನು ಕೊಟ್ಟಿದ್ದೇವೆ.
ನನ್ನ ಹೆಸರು ಮೌನೇಶ್ ಬಡಿಗೇರ್, ಸಮಾಜ ಮುಖಂಡರು. ನಾವು ಯಲಬುರ್ಗಾ ತಾಲೂಕು ಲಿಂಗನಮಂಡಿ ಕ್ಷೇತ್ರದಲ್ಲಿ ಇರುವ ಶ್ರೀ ಜಗದ್ಗುರು ಲಿಂಗನಮಂಡಿ ಮೌನೇಶ್ವರನ ಪೂಜಾ ನಿಂತು ಈಗ ಬಹಳ ವರ್ಷಗಳಾಯಿತು. ಜಿಲ್ಲಾಧಿಕಾರಿಗಳಿಗೆ ಹಾಗೂ ತಾಲೂಕಾ ದಂಡಾಧಿಕಾರಿಗಳಿಗೆ ನಾವು ತಿಳಿಸುವುದೇನೆಂದರೆ, ಈಗ ಶ್ರಾವಣ ಮಾಸ ಚಾಲುವಾಯಿತು. ಪ್ರತಿನಿತ್ಯ ಮೌನೇಶ್ವರನಿಗೆ ಒಂದು ಪೂಜಾ ವಿಧಿವಿಧಾನಗಳನ್ನು ಶ್ರಾವಣ ಮಾಸದಲ್ಲಿ ನಮಗೆ ಒದಗಿಸಬೇಕಂತ ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಯಲ ಯಲಬುರ್ಗಾ ತಾಲೂಕಿನ ತಹಸೀಲ್ದಾರರಿಗೆ ನಾನು ಮನವಿ ಮಾಡುತ್ತೇನೆ ಮನವಿ ಮಾಡಿಕೊಳ್ಳುತ್ತೇನೆ.
ಓಕೆ.